ಪ್ರತಿದಿನ ದೇವರ ವಾಕ್ಯ.
ವಿಮೋಚನಕಾಂಡ 32ನೇ ಅಧ್ಯಾಯ 9 ಹಾಗೂ 10ನೆಯ ವಾಕ್ಯಗಳು. ಯೆಹೋವನು ಮೋಶೆಗೆ, ಈ ಜನರ ಸ್ವಭಾವವನ್ನು ನಾನು ನೋಡಿದ್ದೇನೆ, ಇವರು ನನ್ನ ಆಜ್ಞೆಗೆ ಬೊಗ್ಗದವರಾಗಿದ್ದಾರೆ, ಆದ ಕಾರಣ ನೀನು ನನ್ನನ್ನು ತಡೆಯಬೇಡ, ನನ್ನ ಕೋಪಾಗ್ನಿ ಉರಿಯಲಿ, ಅವರನ್ನು ಭಸ್ಮ ಮಾಡುವೆನು, ತರುವಾಯ ನಿನ್ನಿಂದಲೇ ಬೇರೆ ಒಂದು ದೊಡ್ಡ ಜನಾಂಗವುಂಟಾಗುವಂತೆ ಮಾಡುವೆನು ಎಂದು ಹೇಳಿದನು. ಈ ವಾಕ್ಯದಲ್ಲಿ ದೇವರು ಇಸ್ರಾಯೇಲ್ಯರನ್ನು ನಾಶ ಮಾಡುವುದಕ್ಕೆ ಮುಂದಾದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ವಾಗ್ದಾನ ಮಾಡಿದಂತೆಯೇ 400 ವರ್ಷಗಳ ದಾಸತ್ವದ ಅವಸ್ಥೆಯಿಂದ ಇಸ್ರಾಯೇಲರನ್ನು ಹೊರತರುವಂತೆ ತನ್ನ ಭುಜಬಲವನ್ನ ತೋರಿಸಿ ಅದ್ಭುತ ಸೂಚಕ ಕಾರ್ಯಗಳನ್ನು ಮಾಡಿ ಅವರನ್ನು ವಿಮೋಚಿಸಿ ಹೊರತಂದು ಈಗ ವಾಗ್ದಾನ ದೇಶದ ಕಡೆಗೆ ಅವರನ್ನ ನಡೆಸುತ್ತಾ ಇರುವಂಥ ಮಾರ್ಗದಲ್ಲಿ ಇಸ್ರಾಯೇಲರು ಪದೇ ಪದೇ ದೇವರಿಗೆ ವಿರೋಧವಾದಂಥ ಕಾರ್ಯಗಳನ್ನು ಮಾಡಿ ಗುಣುಗುಟ್ಟಿ ಆತನನ್ನ ರೇಗಿಸಿ ತಮಗೋಸ್ಕರ ಬಸವನ ಮೂರ್ತಿಯನ್ನೆಲ್ಲ ಮಾಡಿಕೊಂಡು ಅನೇಕ ವಿಧಗಳಲ್ಲಿ ದೇವರಿಗೆ ದುಃಖವನ್ನ ಬೇಸರವನ್ನ ಉಂಟು ಮಾಡಿದಂಥ ನಿಮಿತ್ತವಾಗಿ ಈಗ ದೇವರವರ ವಿಷಯವಾಗಿ ಬೇಸತ್ತು ಹೋಗಿ ಈ ರೀತಿ ನುಡಿಯುತ್ತಾ ಇದ್ದಾರೆ. ಈ ಜನರ ಸ್ವಭಾವವನ್ನು ನಾನು ನೋಡಿದ್ದೇನೆ, ಇವರು ನನ್ನ ಆಜ್ಞೆಗೆ ಬೊಗ್ಗದವರಾಗಿದ್ದಾರೆ, ಆದ ಕಾರಣ ನೀನು ನನ್ನನ್ನು ತಡೆಯಬೇಡ, ನನ್ನ ಕೋಪಾಗ್ನಿ ಉರಿಯಲಿ, ಅವರನ್ನು ಭಸ್ಮ ಮಾಡುವೆನು ಎಂಬುದಾಗಿ. ಅಂದರೆ ಇಲ್ಲಿ ಗಮನಿಸುವಾಗ ಶಾಂತಿ ಸ್ವರೂಪನಾಗಿರುವಂಥ ಸಮಾಧಾನ ಪ್ರಭುವಾಗಿರುವಂಥ ದೇವರಿಗೆ ಇಷ್ಟೊಂದು ಕೋಪ ಬರಬೇಕು ಅಂದರೆ ಇಸ್ರಾಯೇಲ್ಯರ ಸ್ವಭಾವವು ಎಷ್ಟು ಮೊಂಡ ಸ್ವಭಾವವಾಗಿತ್ತು ಎಂಬುದನ್ನು ನಾವು ಯೋಚಿಸಬಹುದಾಗಿದೆ. ಆದರೆ ಇಲ್ಲಿ ಒಂದು ವಿಷಯವನ್ನ ಗಮನಿಸಬಹುದು, ಅವರು ಎಲ್ಲಿಯೂ ಕೂಡ ದೇವರು ನಡೆಸದೇ ಇರುವಂತ ಮಾರ್ಗದಲ್ಲಿ ನಡೆಯುತ್ತಾ ಇಲ್ಲ. ಪ್ರತಿಯೊಂದು ಹೆಜ್ಜೆಯೂ ಕೂಡ ಮೇಘಸ್ತಂಭ ಅಗ್ನಿಸ್ತಂಭವೇ ಅವರನ್ನ ನಡೆಸುತ್ತಾ ಇದೆ. ದೇವರು ನಡೆಸುವಂತ ಮಾರ್ಗದಲ್ಲಿ ಅವರು ಹೋಗುತ್ತಾ ಇದ್ದಾರೆ. ಅದನ್ನು ಬಿಟ್ಟು ಬೇರೆ ಎಲ್ಲಿಯೂ ಕೂಡ ಹೋಗದೆ ಅದರಲ್ಲಿ ಮಾತ್ರ ಬಹಳ ನಂಬಿಗಸ್ತರಾಗಿದ್ದಾರೆ. ಆದರೆ ಅವರ ಸ್ವಭಾವ, ಅವರ ಗುಣ, ಅವರ ಬೇರೆ ಯಾವ ಕಾರ್ಯಗಳು ಕೂಡ ದೇವರ ಹೃದಯಕ್ಕೆ ಸಂತೋಷವನ್ನು ಉಂಟು ಮಾಡುವ ಹಾಗೆ ಇಲ್ಲ. ಇದುವೇ ದೇವರಿಗೆ ಅವರ ಮೇಲೊಂದು ಬೇಸರ ಉಂಟಾಗುವಂತೆ, ನಾಶ ಮಾಡುವಷ್ಟು ಕೋಪ ಬರುವಂತೆ ಕಾರಣವಾಯಿತು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಅನೇಕ ಜನರು ಇದ್ದಾರೆ. ಅವರು ನೋಡುವಾಗ ಕ್ರಿಸ್ತನ ಮಾರ್ಗದಲ್ಲೇ ನಡೆಯುತ್ತಾ ಇದ್ದೇವೆಂದು ಹೇಳುತ್ತಾರೆ. ಆದರೆ ಸ್ವಭಾವಗಳಾದರೂ ಹಳೆಯ ಸ್ವಭಾವಗಳು, ಕೋಪ, ದ್ವೇಷ, ಗುಣುಗುಟ್ಟುವಂಥದ್ದು, ಹಗೆತನ, ಮತ್ಸರ, ಲೋಕದ ಎಲ್ಲ ಪಾಪಗಳು ಇಂತಹ ಸ್ವಭಾವಗಳನ್ನು ಪೂರ್ತಿಯಾಗಿ ತುಂಬಿಕೊಂಡು ಹೆಸರಿಗೆ ಮಾತ್ರ ಕ್ರೈಸ್ತರಾಗಿ ಜೀವಿಸಿ ತಪ್ಪದೆ ಆರಾಧನೆಗೆ ಹೋಗುವುದು, ತಪ್ಪದೆ ವಾಕ್ಯವನ್ನು ಓದುವುದು, ತಪ್ಪದೆ ಪ್ರಾರ್ಥನೆ ಮಾಡುವುದು, ಈ ರೀತಿಯಾಗೆಲ್ಲ ಮಾಡಿಕೊಂಡು ತಾವು ಬಹಳ ನೀತಿವಂತರು, ಸ್ವರ್ಗಕ್ಕೆ ತಾವೇ ಹೋಗುವುದೆಂಬುದಾಗಿ ಅಂದುಕೊಳ್ಳುತ್ತಾರೆ. ಆದರೆ ಅಂಥವರು ತಮಗೆ ತಿಳಿಯದೆ ದೇವರ ಕೋಪವನ್ನು ತಮ್ಮ ಮೇಲೆ ಬರಮಾಡಿಕೊಳ್ಳುತ್ತಾ ಇದ್ದಾರೆ. ಒಂದು ವೇಳೆ ನಿಮ್ಮ ಜೀವನ ಆ ರೀತಿಯಾಗಿ ಇರುವುದಾದರೆ ಈ ದಿವಸ ದೇವರು ಈ ವಾಕ್ಯದ ಮೂಲಕವಾಗಿ ನಿಮ್ಮನ್ನು ಎಚ್ಚರಿಸುತ್ತಾ ಇದ್ದಾರೆ. ನೀವು ಕ್ರಿಸ್ತನ ಮಾರ್ಗದಲ್ಲಿ ನಡೆಯುವುದು ಅಂದರೆ ನೀವು ಮಾಡುತ್ತಿರುವಂಥ ಈ ಲೋಕದ ಯಾವುದೇ ಕಾರ್ಯಗಳು ಅಲ್ಲ, ನಿಮ್ಮಲ್ಲಿ ನಿಮ್ಮ ಸ್ವಭಾವಗಳಲ್ಲಿ ಕ್ರಿಸ್ತನಿಗೆ ತಕ್ಕಂಥ ಬದಲಾವಣೆ ಬರಬೇಕು. ಆತನಲ್ಲಿದ್ದಂಥ ಒಂದು ಪ್ರೀತಿ, ಸಹನೆ, ತಾಳ್ಮೆ, ಆ ಒಂದು ಅನುಸರಣೆ, ವಿಧೇಯತೆ ಇದು ನಿಮ್ಮಲ್ಲಿ ಬರುವಾಗಲೇ ದೇವರು ನಿಮ್ಮನ್ನ ಮೆಚ್ಚುವಂಥದ್ದು. ಅದರ ಮೂಲಕವೇ ನೀವು ಆತನ ಮಾರ್ಗದಲ್ಲಿ ಮುಂದೆ ಸಾಗಿ ವಾಗ್ದಾನ ದೇಶವಾಗಿರುವಂಥ ಪರಲೋಕ ರಾಜ್ಯವನ್ನ ಸೇರುವುದಕ್ಕೆ ಸಾಧ್ಯ. ಸ್ವಭಾವಗಳಲ್ಲಿ ಬದಲಾವಣೆ ಇಲ್ಲದೆ ಯೇಸುವಿನ ಮಾರ್ಗದಲ್ಲೇ ಮುಂದೆ ಹೋಗುತ್ತಾ ಇದ್ದೇನೆಂದು ಹೇಳುವುದು ನಮ್ಮನ್ನೇ ನಾವು ವಂಚಿಸಿಕೊಳ್ಳುವಂಥ ಕಾರ್ಯವಾಗಿದೆ. ಆ ರೀತಿಯಾಗಿ ವಂಚಿಸಿಕೊಳ್ಳದೆ ಪ್ರತಿನಿತ್ಯ ಕೂಡ ನಾವು ವಾಕ್ಯ ಓದುವಾಗ, ಪ್ರಾರ್ಥಿಸುವಾಗ ಕ್ರಿಸ್ತನಲ್ಲಿ ಎಂತಹ ಸ್ವಭಾವಗಳಿದೆ, ನನ್ನಲ್ಲಿ ಎಂತಹ ಸ್ವಭಾವಗಳಿದೆ, ಆತನಲ್ಲಿ ಇಲ್ಲದೇ ಇರುವಂತಹ ಸ್ವಭಾವಗಳು ನನ್ನಲ್ಲಿ ಇರುವುದಾದರೆ ನಾನದನ್ನು ಬೇಗನೆ ತೆಗೆದು ಹಾಕಬೇಕು. ಆತನಲ್ಲಿರುವಂತಹ ಸ್ವಭಾವಗಳು ನನ್ನಲ್ಲಿ ಇಲ್ಲದೆ ಹೋದರೆ ನಾನು ಬೇಗ ಅದನ್ನು ಅಳವಡಿಸಿಕೊಳ್ಳಬೇಕು. ಅದಕ್ಕೋಸ್ಕರ ಪವಿತ್ರಾತ್ಮನೇ ನನಗೆ ಸಹಾಯ ಮಾಡೆಂಬುದಾಗಿ ಯಥಾರ್ಥವಾಗಿ ದೇವರ ಮುಂದೆ ಪ್ರಾರ್ಥಿಸುವುದಾದರೆ ದೇವರು ಆ ಬದಲಾವಣೆಯನ್ನು ಕೊಡುತ್ತಾರೆ. ನಿಮ್ಮ ಜೀವಿತದಲ್ಲಿ ತಡೆಯಾಗಿರುವಂಥ ಆಶೀರ್ವಾದಗಳು ಕೂಡ ಈ ದಿವಸಗಳಲ್ಲಿ ಬೇಗನೆ ಬಂದು ನಿಮ್ಮ ಕರಗಳನ್ನು ಸೇರುತ್ತದೆ. ವಿಶೇಷವಾದಂಥ ಸಂತೋಷವನ್ನು, ಸಮಾಧಾನವನ್ನು ಅನುಭವಿಸುತ್ತೀರಾ. ಆ ರೀತಿಯಾಗಿ ದಿವಸಗಳಲ್ಲಿ ದೇವರು ನಮ್ಮನ್ನ ಮೆಚ್ಚಿ ನಮ್ಮನ್ನ ಆಶೀರ್ವದಿಸುವ ಹಾಗೆ, ಆ ನಿತ್ಯವಾದಂಥ ಪರಲೋಕ ರಾಜ್ಯದಲ್ಲಿ ನಾವು ಸೇರುವ ಹಾಗೆ ಸ್ವಭಾವಗಳಲ್ಲಿ ಬದಲಾವಣೆಯನ್ನು ಉಂಟು ಮಾಡಿಕೊಂಡು ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಇಸ್ರಾಯೇಲರು ನೀನು ನಡೆಸುತ್ತಿದ್ದಂಥ ದಾರಿಯಲ್ಲೇ ನಡೆಯುವವರಾಗಿದ್ದರೂ ಕೂಡ ಅವರ ಸ್ವಭಾವವು ಬಹಳ ಕಠಿಣವಾದ ಸ್ವಭಾವ. ನಿನ್ನ ಆಜ್ಞೆಗಳಿಗೆ ಅವರು ಬೊಗ್ಗದವರಾಗಿ ಬಹಳ ಮೊಂಡರಾಗಿ ಜೀವಿಸಿದಂಥ ನಿಮಿತ್ತವಾಗಿ ಅದು ನಿನ್ನ ಕೋಪವನ್ನು ಬರಮಾಡಿದ ಹಾಗೆ ದಿವಸಗಳಲ್ಲಿ ನಾವು ಇರಬಾರದು ಕರ್ತನೆ. ನಿನ್ನ ಮಾರ್ಗದಲ್ಲಿ ನಡೆಯುವುದಕ್ಕೆ ಅರ್ಪಿಸಿ ಕೊಟ್ಟದ್ದರಿಂದ ಆ ಒಂದು ಸ್ವಭಾವಗಳಲ್ಲಿ ಬದಲಾವಣೆ ಕೂಡ ಉಂಟಾಗಲೇಬೇಕೆಂಬುದನ್ನು ತಿಳಿದು ಪ್ರತಿನಿತ್ಯವೂ ಕೂಡ ಕ್ರಿಸ್ತನೊಟ್ಟಿಗೆ ನಮ್ಮನ್ನು ಹೋಲಿಸಿಕೊಂಡು ಆತನ ಹಾಗೆ ಬದಲಾಗುವುದಕ್ಕೆ, ಬಿಡಬೇಕಾದನ್ನು ಬಿಡುವುದಕ್ಕೂ ಹೊಂದಬೇಕಾದನ್ನು ಹೊಂದುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಪವಿತ್ರಾತ್ಮನೇ ಅಪ್ಪ, ನಿನ್ನ ಪರಿಪೂರ್ಣವಾದಂಥ ಒಂದು ಆತ್ಮನ ಫಲವು ನಮ್ಮ ಜೀವಿತಗಳಲ್ಲಿ ಉಂಟಾಗಲಿ. ವಿಶೇಷವಾಗಿ ನಡೆಸು ಕರ್ತನೆ, ಎಲ್ಲ ತಡೆಗಳನ್ನು ನೀಗಿಸಪ್ಪ ಈ ದಿವಸದಲ್ಲಿ ಕರ್ತನೆ. ನಿನ್ನ ಮಕ್ಕಳು ಯಾವ ವಿಷಯದಲ್ಲಿ ಬೇಸರದಿಂದ ಈ ವಿಷಯದಲ್ಲಿ ಅಪ್ಪ ತಡವಾಗುತ್ತಾ ಇದೆ, ತಡೆಯಾಗಿ ನಿಂತಿದೆ, ಈ ಕಾರ್ಯಗಳು ನೆರವೇರುತ್ತಾ ಇಲ್ಲ ಎಂಬುದಾಗಿ ಯೋಚಿಸುತ್ತಾ ಇದ್ದಾರೋ ಆ ಕಾರ್ಯದಲ್ಲಿ ಅದ್ಭುತವನ್ನು ಮಾಡು. ಯೇಸುವಿನ ನಾಮದಲ್ಲಿ ಕಾರ್ಯಗಳು ಸಫಲವಾಗಲಿ, ತಡೆಗಳು ನೀಗಿ ಹೋಗಲಿ, ಸೈತಾನ ಒಳಸಂಚುಗಳು, ಮನುಷ್ಯರ ಕುಯುಕ್ತಿಗಳು ನೀಗಿ ಹೋಗಲಿ, ಆಶೀರ್ವಾದಗಳು ಈ ಮಕ್ಕಳ ಕರಗಳಲ್ಲಿ ಬಂದು ಸೇರಲೆಂಬುದಾಗಿ ಯೇಸುವಿನ ಹೆಸರಿನಲ್ಲಿ ಅಪ್ಪಣೆ ಕೊಡುತ್ತಾ ಇದ್ದಾನೆ. ಈ ಕ್ಷಣವೇ ಆಗಲಿ, ಯೇಸುವಿನ ನಾಮದಲ್ಲಿ ಅದ್ಭುತಗಳು ನಡೆಯಲಿ. ಆರೋಗ್ಯವನ್ನು, ಬಿಡುಗಡೆಯನ್ನ, ಪರಿಪೂರ್ಣತೆಯನ್ನು ಅನುಗ್ರಹಿಸಿ ಸಂತೋಷಿಸ ಮಾಡುವಪ್ಪ ತಂದೆಯೇ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.